ಲೇ, ಜೋರಾಗಿ ಹಾಕ್ಲ ಬಾಲ.
ಹಾಕ್ತೀನಿ ಇರ್ಲೇ ಯಪ್ಪ, ಯಾಕಂಗಾಡ್ತಿ? ಹೊಡಿಲ ಜೋರಾಗ. ಲೇ ಯಪ್ಪ, ಬಾಲ್ ಎತ್ಲಾಗ ಓತ್ ಹೋಗ್ಲೆ, ಹುಡುಕ್ ಹೋಗ್ಲೆ, ನಿಂತ್ಕೊಂಡಿಯಲ್ಲೋ ನೋಡ್ಕೊಂಟ. ಲೇ ಎಲ್ಲ ಬರ್ರಲೇ ಇಲ್ಲಿ.
ಏನೋ ಕರೆದಿದ್ದು?
ಲೇ, ಯಾವಾಗ್ಲೂ ಬರೀ ಕ್ರಿಕೆಟ್ ಆಡ್ತಾ ಇರ್ತೀರಲ್ರು, ಏನಾದ್ರೂ ಹೊಸದ್ ಆಡೋಣ ಬರ್ರು.
ಏನಪ್ಪ ಹೊಸದು?
ಏಯ್, ಇವತ್ತು ಎಲ್ಲರೂ ಸೇರಿ ಮಾವಿನ ತೋಟಕ್ಕೆ ಹೋಗಂದ್ರ?
ಹಾ, ಎಲ್ಲಪ್ಪ?
ಲೇ ಅದೇ ಕಣೋ, ನಮ್ಮ ಊರಾಚೆ ಐತಲ್ಲ ದೊಡ್ಡ ಮಾವಿನ ತೋಪು, ಅಲ್ಲಿಗೆ ಹೋಗೋಣ ಕಣ್ರು. ಮರದಾಗೆ ಮಾವಿನ ಹಣ್ಣುಗಳು ಎಷ್ಟ್ ಚೆನ್ನಾಗ್ ಹಣ್ಣಾಗಿದಾವ್ ಗೊತ್ತಾ? ಹಂಗೆ ಹಂಗೆ ಕಿತ್ಕೊಂಡ್ ತಿಂತಾ ಇದ್ರೆ ಎಷ್ಟು ರುಚಿ ಇದಾವ್ ಗೊತ್ತೇನ್ರು? ನಮ್ಮಪ್ಪಯ್ಯ ನಿನ್ನೆ ಒಂದ್ ತಗೊಂಬಂದಿತ್ತು ಅಲ್ಲಿಂದ, ಅದನ್ನ ರುಚಿ ನೋಡ್ಬಿಟ್ನಾ ಇನ್ನೂ ತಿನ್ಬೇಕು ಅನ್ಸ್ತಾ ಇತ್ತು. ಅದಕ್ಕೆ ನಿಮ್ಗೆಲ್ಲ ಹೇಳೋಣ ಅಂತ ಬಂದೆ, ಹೋಗೋಣೇನ್ರು? ಇಲ್ಲಪ್ಪ, ನಾನ್ ಬರಲ್ಲಪ್ಪ. ಮತ್ತೆ ಮಾವಿನ ತೋಪ್ಗೆ ಹೋಗಿ ಅಲ್ಲೇನಾರು ಆ ಮಾರಕಾಯ ಅಣ್ಣನ ಕೈಯಾಗೇನಾರು ಸಿಕ್ಕಾಕೊಂಡ್ರೆ ಅಷ್ಟೇ ಕತೆ. ಲೇ ಹಂಗೇನು ಆಗಲ್ಲ, ಬಾರ್ಲಾ. ಲೇ ಹ್ಞೂ ಕಣ್ರು, ಅಲ್ಲಿ ತೋಪ್ಕಾಯ ಒಣ್ಣ ಐತಲ್ಲ, ಭಾರಿ ಸ್ಟ್ರಿಕ್ಟ್ ಅಂತೆ ಒಣ್ಣ. ಮತ್ತೆ ಒಡೆದ್ ಗಿಡ್ದು ಬಿಸಾಕ್ಬಿಟ್ರೆ ಯಪ್ಪ ನಾನ್ ಬರಲ್ಲಪ್ಪ. ಲೇ ಯಾವಾಗ ನೋಡಿದ್ರು ಎದುರು ಬುಡ್ಕುತ್ತಾರೆ, ಎದ್ರುಕೊಂತಾನೆ ಇರ್ತೀರಲ್ರು. ಜೀವನ ಹೊಸ ಹೊಸದ್ ಮಾಡ್ತಾ ಇರ್ಬೇಕಂಡ್ರು. ಯಾವಾಗ್ಲೂ ಬರೀ ಕ್ರಿಕೆಟ್ ಬಾಲು ಕ್ರಿಕೆಟ್ ಬಾಲ್ ಅಂತ ಒಂದೇ ಆಟ ಆಡ್ತಾ ಇರ್ತೀರಲ್ರು. ಹೊಸ್ದಾಗಿ ಏನಾದ್ರೂ ಮಾಡ್ರು.
ಹ್ಞೂಕಂಡ್ರು, ಎಲ್ಲರೂ ಹೋಗನ್ ನಡ್ರಿ, ಹೆಂಗಿದೆ ಮಾವಿನ ಹಣ್ಣಿನ ರುಚಿ ನೋಡ್ಕೊಂಬರನ್ರಿ.
ಏಯ್, ಮಾವಿನ ಹಣ್ಣ್ ರುಚಿ ನೋಡಕ್ ಹೋಗಿ ಆಮೇಲೆ ಒದೆ ರುಚಿ ನೋಡ್ಕೊಂಬಂದ್ರೆ? ಲೇ ಹಂಗೇನು ಆಗಲ್ಲ ಕಣ್ಲಾ, ನಾನ್ ಇದೀನಲ್ಲ ಬಾರ್ಲಾ.
ಸರಿ ಸರಿ ನಡ್ರಲ್ಲ, ಹೋಗನ್ರಿ.
ಲೋ, ನನ್ಗೆ ಯಾಕ ತುಂಬಾ ಭಯ ಆಗ್ತಾದೆ ಕಣೋ. ಅಲ್ಲಿ ಹೋಗಿ ಆಮೇಲೆ ಏನಾದ್ರೂ ಅವ ಅಣ್ಣನ ಕೈಯಾಗ ಸಿಕ್ಕಾಕೊಂಡ್ರೆ? ಏ ಹಂಗೇನು ಆಗಲ್ಲ ಬಾರ್ಲಾ, ಅವನು ಹೇಳಿದಾನಲ್ಲ ನಾನು ಇದೀನಿ ಅಂತಂದು, ನೋಡ್ಕೊಂತಾನ್ ಬಾ ಅವನು. ನನ್ಗೆ ಯಾಕೋ ತುಂಬಾ ಭಯ ಆಗ್ತಾದೆ, ಈ ನನ್ನ ಮಕ್ಳು ಕರ್ಕೊಂಡೋಗಿ ಅಲ್ಲಿ ನಾನು ಸಿಗಾಕಿಸ್ತಾರೆ ಅಂತ ಅನಿಸ್ತಾ ಇದೆ ನನಗೆ. ಲೇ ಇದೇ ಕಂಡ್ರಲ್ಲ ತೋಪು.
ಲೇ, ಒಳಗಡೆ ಯಾರಾದರೂ ಇದಾರೋ ಏನೋ ಕಣೋ.
ಏ ಯಾರು ಇಲ್ಲ ಕಣ, ನಾನು ನೋಡ್ದೆ. ಅವಣ್ಣ ಇಷ್ಟೊತ್ನಕ್ಕೆ ಊರೊಳಗೆ ಹೋಗಿರುತ್ತಂತೆ ಉಣ್ಣಕ್ಕೆ. ನಾವು ಅವನ್ ಬರೋ ಅಷ್ಟೊತ್ತಿಗೆ ಗಡಗಡ ಎಲ್ಲ ಕಿತ್ಕೊಂಡು ಬಂದ್ಬಿಡನ್ರಿ ಬರ್ರಿ. ಲೇ ಹೆಂಗ್ಲ ಹೋಗೋದು, ಗೇಟ್ ಹಾಕಿದೆಯಲ್ಲೋ?
ಲೇ, ಗೇಟ್ ಹತ್ತಿ ಆ ಕಡೆ ಜಂಪ್ ಮಾಡಿ ಹೋಗ್ಬೇಕು ಕಣೋ. ಹಾ, ಜಂಪ್ ಮಾಡ್ಬೇಕಾ? ಯಪ್ಪ, ನಂಗೆ ಜಂಪ್ ಮಾಡಕ್ ಬರಲ್ಲಪ್ಪ, ನನಗೆ ಭಯ ಆಗುತ್ತೆ. ನಿಂಗೆ ಭಯ ಆದ್ರೆ ನೀನ್ ಇಲ್ಲೇ ಗೇಟ್ ಹಾಕೊಂಡು ನಿಂತ್ಕೋ, ಅಣ್ಣ ಬಂತ ಇಲ್ಲ ಅಂತ ನೋಡ್ತಾ ಇರು, ನಾವು ಹೋಗಿ ಕಿತ್ಕೊಂಡ್ ಬರ್ತೀವಿ. ಇಲ್ಲಪ್ಪ, ನಂಗೆ ಒಬ್ನಿಗೆ ಭಯ ಆಗುತ್ತೆ. ನಾನ್ ಮತ್ತೆ ಇಲ್ಲಿ ನಿಂತ್ಕೊಂಡ್ರದು ಆ ಒಣ್ಣ ಏನಾರ ನನ್ ನೋಡಿ ನನ್ ಹಿಡ್ಕೊಂಡು ಆಮೇಲೆ ನೀವೆಲ್ಲ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ರೆ ಬೇಡಪ್ಪ, ನಾನು ಬರ್ತೀನಿ. ಸರಿ ಹಂಗಾದ್ರೆ ಸುಮ್ ಬಾಯ್ ಮುಚ್ಕೊಂಡ್ ಬಾರ್ಲಾ, ಮತ್ತೆ ಅದೇ ಕಂಗಡಿ. ಲೇ ಬ್ಯಾಡ ಕೊಂಡ್ರು, ಸುಮ್ ಮನೆಗೆ ಹೋಗಂಬರ್ರು, ಇದೆಲ್ಲ ಸರಿ ಇರಲ್ಲ ಕೊಂಡ್ರು, ಆಮೇಲೆ ಸಿಕ್ಕಾಕೊಂಡ್ರೆ ದೊಡ್ಡ ಗಲಾಟೆನೇ ಆಗುತ್ತೆ, ಸುಮ್ ಬರ್ರು ಹೋಗಣ್ರಿ. ಏಯ್, ನೀನ್ ಇಷ್ಟದ್ರು ಕೂಡ ನೀನ್ ಯಾಕೋ ಬಂದೆ? ನೀನ್ ಅಲ್ಲೇ ಇರ್ಬೇಕಾಗಿತ್ತು, ಬ್ಯಾಟು ಬಾಲು ಆಡ್ಕೊಂಡು. ಈಗ ಹಿಂದ್ ಬಂದ್ಬಿಟ್ಟು ಬರೋರ್ನು ಕೆಟ್ಟ ಸಿಗ್ತಾನೆ ಇವನು, ಹೋಗ್ಲೆ.
ಲೇ ಏನೂ ಆಗಲ್ಲ ಬಾರ, ಯಾಕಂಗೆ ಎದ್ರುಕೊಂತಿ? ನಾವೆಲ್ಲರೂ ಇಲ್ಲೆಲ್ಲ ಇಲ್ಲಿ.
ಹ್ಞೂ, ನೀವೆಲ್ಲರೂ ಇದೀರಪ್ಪ, ಆಮೇಲೆ ಏನಾರು ಸಿಕ್ಕಾಕೊಂಡ್ರಿ ಎಲ್ಲರೂ ತಪ್ಪಿಸ್ಕೊಂಡು ಓಡ್ತಾ ಇರ್ತೀರಾ. ಲೇ, ಅವನು ಹೇಳ್ತದಂತಾನೆ, ಎಲ್ಲರೂ ಜೊತೆಗೆ ಹೋಗಿದ್ವಿ ಅಂದ್ಮೇಲೆ ಎಲ್ಲರೂ ಜೊತೆಗೆ ಬರ್ಬೇಕಪ್ಪ, ಯಾರು ಓಡೋಗೋದು ತಪ್ಪಿಸ್ಕೊಳ್ಳೋದು ಎಲ್ಲ ಮಾಡಂಗಿಲ್ಲ ನೋಡ್ರಿ.
ಲೇ ನೀನು ಯಾಕ್ಲೆ ಸುಮ್ಮನೆ ನಿಂತ್ಕೊಂಡಿಯಾ? ಏನಾದರೂ ಹೇಳೋ.
ನಾನೇನು ಹೇಳಪ್ಪ, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಾ.
ಸರಿ, ಈಗ ನೀ ಬರ್ತೀಯೋ ಬರಲ್ಲೋ?
ಎಲ್ಲವನು ಹೋದ್ಮೇಲೆ ನಾನು ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ಲಿ, ನಾನು ಬರ್ತೇನೆ. ಸರಿ ಸರಿ ನಡ್ರಲಾ, ಇಲ್ಲೇ ಮಾತಾಡ್ಕೊಂಡು ಟೈಮ್ ಎಲ್ಲ ವೇಸ್ಟ್ ಮಾಡ್ತಿದ್ದೀರಲ್ಲ, ಆ ಒಣ್ ಬರೋ ಹೊತ್ತಾಗುತ್ತೆ, ಗಳಗಳ ನಡ್ರಲಾ. ಲೇ ನೋಡ್ರಲಾ, ಹಿಂಗ್ ಹತ್ತಿ ಜಂಪ್ ಮಾಡಿ ಬರ್ಲಾ ಒಬ್ಬೊಬ್ರಲೇ.
ಲೇ ಗಡಗಡ ಹತ್ತು ಬರ್ಲಾ, ಮತ್ತೆ ನೋಡ್ಕೊಂತ ನಿಂತ್ಕೊಂಡ್ಬಿಟ್ಟಿರಿ, ಗಡಗಡ ಬರ್ರಿ.
ಲೇ, ಅವನ್ನ ಬಿಟ್ಟು ಬಂದಿಯಾ ಕಣ್ಲಾ, ಮತ್ತೆ ಎದ್ರುಕೊಂಡು ವಾಪಸ್ ಓಡೋಗ್ತಾನೆ, ಅವ್ನ್ ಕರ್ಕೊಂಬಾರ್ಲಾ. ಲೇ ಎದ್ರುಕೋಬೇಡ ಬಾರಲೇ. ಲೇ ತಡಿಲೇ, ನಾನೊಬ್ಬನೇ ಬಿಟ್ಟು ಹೋಗ್ಬೇಡ, ನಾನು ಬರ್ತೇನೆ. ಲಗುನ ಬಾರ್ಲಾ, ನನ್ ಕೈ ಹಿಡ್ಕೊಂತೀನಿ ಬಾರ್ಲಾ, ಹತ್ತು ಬಾರ್ಲಾ. ಲೇ ಯಪ್ಪ ನಿಧಾನ್ ಲೇ. ಲೇ ಯಾಕಂಗ್ ಎದ್ರುಕೊಂತೀಯ ಹತ್ತಲೆ. ಲೇ ನೋಡ್ರಲ್ಲ, ಮಾವಿನ ಹಣ್ಣು ಹೆಂಗ್ ಅಷ್ಟೊಂದ್ ಜೋತ್ ಬಿದ್ದವೆ.
ಹ್ಞೂ ಕಣ್ಲಾ, ಎಷ್ಟೊಂದು ಹಣ್ಣಾಗಿದಾವಲ್ಲಲ್ಲಿ. ನೋಡ್ರಿ ನೋಡ್ರಿ, ಗಡಗಡ ಕಿತ್ಕೊಳನ್ರಿ.
ಲೇ ಸ್ವಲ್ಪ ನೋಡ್ಕೊಂಡ್ ಕಿತ್ಕೊಳ್ರು, ಎಲ್ಲ ಒಂದೊಂದ್ ಹತ್ರನೇ ಕಿತ್ತೊಳಕ್ ಹೋಗ್ಬೇಡ್ರಿ, ಅಲ್ಲೊಂದ್ ಇಲ್ಲೊಂದ್ ಇಲ್ಲೊಂದ್ ಕಿತ್ಕೊಳ್ರಿ, ಹಂಗಾದ್ರೆ ಗೊತ್ತಾಗಲ್ಲ. ಲೇ ನಾನು ಆ ಕಡೆ ಹಿಂದಿನ ಮರದ ಹತ್ರ ತುಂಬಾ ಜೋತ್ ಬಿದ್ದವೆ, ನಾನು ಅಲ್ಲಿಗೆ ಹೋಗಿ ಕೀಳ್ತಾ ಇರ್ತೀನಿ, ನೀನ್ ಈ ಕಡೆ ಹೋಗು, ನೀನ್ ಆ ಕಡೆ ಹೋಗು, ನೀನ್ ಈ ಕಡೆ ಹೋಗು, ಎಲ್ಲಾರು ಒಂದೇ ಹತ್ರ ಇರೋದ್ ಬೇಡ.
ಹ್ಞೂ ಸರಿ ಕಣ್ಲಾ, ಆತು. ನೀನು ಅಲ್ಲೇ ಕೀಳ್ತಾ ಇರು, ನಾನು ಇಲ್ಲಿರೋ ಕೀಳ್ತಾ ಇರ್ತೀನಿ.
ನಡ್ರಲ್ಲ ಮತ್ತೆ ನೀವ್ಯಾಕೆ ನಿಂತ್ಕೊಂಡಿರಿ? ಹೋಗ್ರ, ಹಣ್ಣು ಎಲ್ಲೆಲ್ಲದ ನೋಡಿ ಕಿತ್ಕೊಳ್ರ ಗಳಗಳ.
ವಾವ್, ಎಷ್ಟು ಚೆನ್ನಾಗಿದೆ ಮಾವಿನ ಹಣ್ಣು, ಎಷ್ಟೊಂದು ಕೆಂಪಾಗೈತೆ.
ಲೇ ಇಲ್ಲಿ ನೋಡ್ಬಾರ್ಲಾ, ಎಷ್ಟು ಕೆಳಗದವೆ ಮಾವಿನಹಣ್ಣು. ಲೇ ಇಲ್ಲಿನೂ ಹಂಗೆ ಅದು ಕಣ್ರಲ್ಲ, ಬೇಗ ಬೇಗ ಕಿತ್ಕೊಳ್ರು. ಏ ನಾನ್ ಕಿತ್ಕೊಳಲ್ರಪ್ಪ, ನೀವ್ ಹೆಂಗಾದ್ರೂ ಮಾಡ್ಕೊಳ್ರಿ, ಏನಾದ್ರೂ ಬಿಟ್ಕೊಳ್ರಿ, ನಂಗೆ ತುಂಬಾ ಭಯ ಆಗ್ತಾ ಇದೆ. ಆ ಅಣ್ಣೇನಾರ ಬಂದ್ಗಿಂದು ನಿಮ್ಮನ್ನೆಲ್ಲ ನೋಡಿ ಸಿಕ್ಕಾಕೊಂಡ್ರೆ ಯಪ್ಪ.
ಇವನೊಬ್ಬ ಯಾವಾಗಲೂ ಎದುರ್ಕೋತಾ ಇರ್ತಾನೆ, ಮತ್ತೆ ಎಲ್ಲರೂ ಎದುರಿಸ್ತಾನೆ ಇರ್ತಾನೆ.
ಲೇ ಎಲ್ಲರೂ ಇಲ್ಲಿ ಬರ್ಲಾ, ಎಷ್ಟೊಂದ್ ಹಣ್ಣದವಿಲ್ಲಿ, ಬರೀ ಎಲ್ಲ ಹಣ್ಣೆ, ಗಡಗಡ ಬರ್ರಲ್ಲ, ಈ ಕಡೆ ಬರ್ರೋ.
ಲೇ ಶಂಕರ ಕೂಗ್ತದನ್, ಬರ್ರಲ್ಲ ಹೋಗನ್ರಿ ಆ ಕಡೆ. ಲೇ ಶಂಕರ ಎಲ್ಲಿದೆಯೋ?
ಲೇ ಆ ಕಡೆ ಲಾಸ್ಟ್ ಲಾಸ್ಟ್ ಮರ ಇದೆಯಲ್ಲ, ಅಲ್ಲಿಗೆ ಬರ್ರಲ್ಲ ಎಲ್ಲರೂ, ಅಲ್ಲಿ ಬರ್ರಿ.
ಬರ್ರಲ್ಲ ಬರ್ರ, ಗಡಗಡ ಬರ್ರಲ್ಲ.
ಲೇ ನೋಡ್ರಲ್ಲ ಇಲ್ಲಿ ಎಷ್ಟೊಂದು ಹಣ್ಣುಗಳು ಎಲ್ಲ ಕೆಂಪತ್ತಿರೋ ಕಣ್ರ, ಅಷ್ಟು ಕಿತ್ಕೊಂಡ್ಬಿಡ್ದೆ. ಕೆಳಗ್ ನೋಡಿಲ್ಲಿ ಎಷ್ಟು ಅರ್ಧ ಹಾಕಿದೀನಿ.
ಲೇ ಇದೇನ್ಲ ಲೇ, ಒಂದ್ ಬುಟ್ಟಿ ಹರಿದಿಟ್ಬಿಟ್ಟಿದ್ಯಾ?
ಲೇ ಅಲ್ಲಿ ಯಾವ್ದೋ ಒಂದ್ ಟಬ್ ಬಿದ್ದಿತ್ತು ಕಣ್ಲ, ಅದನ್ನ ಎತ್ಕೊಂಡ್ಬಂದು ಎಲ್ಲ ಕಿತ್ತು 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 ಹಾಕ್ಬಿಟ್ಟಿದೀನಿ, ಎಲ್ಲ ಹಣ್ಣಾಗಿರೋ ಕಣ್ಲ. ಹೆಂಗಾರ ಮಾಡಿ ಇದನ್ನ ಒತ್ಕೊಂಡ್ ಸಾಗಿಸ್ಬೇಕು ಅಷ್ಟೇ.
ಲೇ ಈ ಸಂದ್ ಹೆಂಗ ಒತ್ಕೊಂಡ್ ಹೋಗೋದು?
ಲೇ ಯಾರಾದ್ರೂ ನೋಡ್ಬಿಟ್ರೆ ಅಷ್ಟೇ ನಮ್ ಕತೆ. ಏಯ್ ಅವಣ್ಣ ಇರಲ್ಲ ಈ ಸತಿ ಅಂತ ಹೇಳಿಲ್ಲ ನಾ, ಅವಣ್ಣ ಬರೋದೊಂದ್ ಗಂಟೆ ಲೇಟ್ ಕತ್ಕೊಂಡ್ರ, ಗಡಗಡ ಒತ್ಕೊಂಡ್ ಹೋಗಂ ಬರಲೇ. ಲೇ ಬ್ಯಾಡ ಕಣ್ರು, ಸುಮ್ನೆ ಹೋಗ್ಬಿಡನ್ ಬರ್ರಲೇ. ಈ ಮಾವಿನಕಾಯಿ ತಗೊಂಡೋಗಿ ಏನಾರ ಸಿಕ್ಕೆ ಅಂದ್ರೆ ಆಮೇಲೆ ಆ ಅಣ್ಣ ನಮ್ಮನ್ ಮಾರುಕಟ್ಟೆ ಹಾಕಿ ಹೊಡಿತಾನಷ್ಟೇ. ಮತ್ ನಮ್ಮ ಮನೆಯವ್ರಿಗೆಲ್ಲ ಗೊತ್ತಾಗಿ ನಮ್ಮ ಅಪ್ಪ ಅಮ್ಮನ ಹತ್ರ ಬಂದು ಜಗಳ ಆಡ್ತಾನೆ. ಸುಮ್ನೆ ಯಾಕ್ರೋ ಇವೆಲ್ಲ, ಬರ್ರಲೇ ಹೋಗನ್ರಿ. ಲೇ ಯಾಕ್ರೋ ಕರ್ಕೊಂಬಂದೆ ಈ ನನ್ ಮಗುನ? ಈ ನನ್ ಮಗ ಎದ್ರು ಬಿಡುತ್ ನನ್ ಮಗ, ಯಾವಾಗ ನೋಡಿದ್ರು ಎದುರ್ತಾನೆ ಇರ್ತಾನೆ, ಹೇಳ್ತಾನೆ ಇರ್ತಾನೆ. ಆ ಅಣ್ಣ ಬಂತು ಬರ್ದ್ರೆ ಸಿಕ್ಕಾಕೊಂಡ್ರೆ ಹಿಂಗೆ ಹಂಗೆ ಅಂತ ಬರೀ ಎದುರ್ತಾನೆ ಕಣ ಇವನು. ಇವನ್ ಯಾಕ್ರೋ ಕರ್ಕೊಂಬಂದ್ರಿ? ಲೇ ಸುಮ್ನಿರಲೇ, ಅವನ ಹತ್ರ ಯಾಕೋ ಬೈಸ್ಕೊಂತೀಯ, ಸುಮ್ನಿರೋ.
ಶಂಕರ ಈಗ ಹೆಂಗ ಇದನ್ನ ಹೊತ್ಕೊಂಡ್ ಹೋಗೋದು?
ಏ ಈ ಬುಟ್ಟಿನ ಆ ಗೇಟ್ ವರೆಗೂ ಹೊತ್ಕೊಂಡು ಹೋಗೋಣ, ಅಲ್ಲಿಂದ ಎಲ್ಲರೂ ಒಂದ್ ಐದೈದು ಹತ್ತತ್ತೆಲ್ಲ ಕೈ ಅಂಗಿ ಒಳಗೆ ಇಟ್ಕೊಂಡ್ಬಿಟ್ಟು ಬಚ್ಕೊಂಡ್ಬಿಟ್ಟು ಹೋಗ್ಬಿಡೋಣ.
ಸರಿ ಕಣ್ಲಾ, ಹಂಗಾದ್ರೆ ಹುಡ್ಕ ಬುಟ್ಟಿನ ಹೋಗೋಣ.
ಲೇ ನಾ ಮುಂದ್ ಮುಂದೆ ಹೋಗ್ತಾ ಇರ್ತೀನಿ, ಅವನ್ ಬಂದಿಲ್ಲ ಅಂತ ನೋಡ್ಕೊಂಡು ಹೋಗ್ತಾ ಇರ್ತೀನಿ, ನೀವ್ ಹಿಂದೆ ಓದ್ಕೊಂಡ್ ಬರಲ್ಲ.
ಏ ಬರ್ರಲ್ಲ ಮತ್ತೆ ಇಟ್ಕೊಳ್ರಿ.
ಲೇ ಈಗ್ಲೂ ಹೇಳ್ತಾ ಇದೀನಿ ಕಣ್ರೋ, ಸುಮ್ಮನೆ ಬಿಟ್ಬಿಟ್ಟು ಹೋಗ್ಬಿಡೋಣ ಬರ್ರೋ, ಇದೆಲ್ಲ ಬೇಡ.
ಇಲ್ಲಿವರೆಗೂ ಬಂದೆಲ್ಲ ಅರ್ದಿದ್ದಾಗೈತೆ, ತುಂಬಿದ್ದಾಗೈತೆ, ಈಗ ಬಿಟ್ಬಿಟ್ಟು ಹೋಗ್ಬಿಡ್ಬೇಕಂತೆ. ಏಯ್ ನಡಿಯಲೇ, ಹೊತ್ಕೊಂಡು ಹೋಗೋಣ, ಬಂದಿದ್ದೀವಿ ಅರ್ದಿದ್ದೀವಿ, ತೊಗೊಂಡು ಹೋದ್ಮೇಲೆ ಆಮೇಲೆ ನೋಡೋಣ ಮುಂದಿನ ಕತೆನ. ಲೇ ದಿಮ್ನಾಗ ಇಟ್ಕೊಳ್ರಲ್ಲ, ಮತ್ತೆಲ್ಲ ಬೀಳ್ಸಿರಾ.
ಲೇ ನೀವಾದ್ರೂ ನನ್ನ ಮಾತು ಕೇಳ್ರಲೇ, ಅವರಿಬ್ರು ಹೆಂಗಾರ ಮಾಡ್ಕೊಳ್ರಿ, ನಾವು ಬಿಟ್ಬಿಟ್ಟು ಹೋಗ್ಬಿಡೋಣ ಬರ್ರೋ.
ಏ ಇರ್ಲಿ ನಡಿಲ, ಬಂದಿವಂತೆ ಈಗ ಅವರಿಬ್ಬರಿಗೆ ಮಾವಿನಕಾಯಿ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಾವು ಮನೆಗೆ ತಗೊಂಡೋಗೋಣಂತೆ. ನಾವು ಅಷ್ಟು ಅವರಿಗೆ ಕೊಟ್ಟು ಹೋದ್ರೆ ಹೆಂಗೆ? ಈಗ ಬಂದಿದ್ದಾಗೈತೆ, ಎಲ್ಲ ಆಗೈತೆ, ಬಿಟ್ಬಿಟ್ಟು ಹೋಗ್ಬಿಟ್ರೆ ಅವರೇ ಎಲ್ಲ ತೊಗೊಂಡು ಹೋಗ್ಬಿಡ್ತಾರೆ ಮನೆಗೆ.
ಲೇ ಗಡಗಡ ಬರ್ರೋ.
ಯಾರೋ ಬಂದು ಮಾವಿನಕಾಯಿ ಕಿತ್ತೋಗಿರಂಗ ಇದೆಯಲ್ಲ. ಇಲ್ಲಿ ಅಷ್ಟೊಂದು ಮಾವಿನಕಾಯಿ ಜೋತ್ ಬಿದ್ದಿದ್ವಲ್ಲ, ಇಲ್ಲಿರೋನು ಎಲ್ಲ ಕಿತ್ಕೊಂಡು ಹೋಗಿದಾರೆ ನನ್ನ ಮಕ್ಕಳು. ಅದ್ ಯಾವ ನನ್ನ ಮಕ್ಕಳು ಈ ತೋಟಕ್ಕೆ ನುಗ್ಗಿದಾರೋ? ನಾನು ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟೊತ್ತಿಗೆ ಇಷ್ಟೊಂದು ಕಾಯಿ ಕಿತ್ತಾರಲ್ಲ. ಮಾಡ್ತೀನಿ ತಡಿ, ಇಷ್ಟು ಬೇಗ ಎಲ್ಲೂ ಹೋಗಿರಲ್ಲ, ಇಲ್ಲೇ ಎಲ್ಲೋ ಇರ್ತಾರೆ ನನ್ನ ಮಕ್ಕಳು, ಹಿಡ್ದಾಕ್ತೀನಿ ತಡ್ರಿ ಇವ್ರು. ಅಲ್ಲಿ ಯಾವನೋ ನನ್ನ ಮಕ್ಕಳು ಹೋಗ್ತಾ ಇರೋ ಥರ ಕಾಣ್ತದಾರಲ್ಲ.
ಈ ಎಲ್ರಲ್ಲಿ ಅವ್ ನನ್ನ ಮಕ್ಕಳು ಇನ್ನು ಬರ್ಲಿಲ್ಲ ಹೊತ್ಕೊಂಡು.
ಬರ್ತದಾರ ಕಣ ಅಲ್ಲಿ.
ಈ ನನ್ನ ಮಕ್ಕಳು ಗಡಗಡ ಬರಬಿಟ್ಟ ಎಷ್ಟೊತ್ ಮಾಡ್ತಾರಪ್ಪ? ಏ ಎಷ್ಟೊತ್ ಮಾಡ್ತಿಲ್ರ? ಗಡಗಡ ಬರ್ರಲೇ, ಗಡಗಡ ಎಲ್ಲ ಭಾಗ ಮಾಡ್ಕೊಂಡು ಓದ್ಕೊಂಡು ಹೋಗಣ್ರಿ. ಒಣ್ಗಿನ್ ಬಂದನ್ ಮತ್ತೆ.
ಲೇ ನೀನೇ ಎಲ್ಲರಿಗೂ ಭಾಗ ಮಾಡ್ಲ ಗಡಗಡ.
ಲೇ ಯಾವನ್ಲ ಅವನು ತೋಟಕ್ಕೆ ನುಗ್ಗಿ ಕಾಯಿ ಕಿತ್ತಿರಾನು? ಬರ್ತೀನಿ ತಡ್ರಿ ನನ್ನ ಮಕ್ಕಳ, ಕಾಯಿ ಎಲ್ಲ ಕಿತ್ಕೊಂಡು ಹೋಗಿದ್ದೀರ, ಬಂದ್ ತಡ್ರಿ ಬಂದ್ ತಡ್ರಿ.
ಹಾ ನಾನು ಹೇಳ್ದೆ ಕಣ್ರಲ್ಲ, ಇದೆಲ್ಲ ಬೇಡ ಬಿಟ್ಟೋಗೋಣ ಅಂತ ಹೇಳಿ. ಈಗ ನೋಡ್ರಿ, ಹ್ಞೂ ಅಪ್ಪ ಒಣ್ ಬಂದೇ ಬಿಟ್ಟ, ಎಲ್ಲರೂ ಸಿಕ್ಕಾಕೊಂಡ್ವಿ. ಹ್ಞೂ ಒಣ್ ಬಂದು ಕಂಡ್ರಲ್ಲಿ ಏನ್ ಮಾಡಿದ್ರು ಈಗ? ಲೇ ಬಂಡ್ರು ಓಡೋಗನ್ರಿ, ಸಿಕ್ಕಾಕೊಂಡ್ರೆ ಅಷ್ಟೇ ಕಣ್ರು. ಹ್ಞೂ ಕಣ್ರು, ಗಾಡ ಎಸ್ಕೇಪ್ ಆಗೋಣ ಬಂಡ್ರು. ಲೇ ಓಡ್ರಲ್ಲ, ಅಣ್ಣ ಬಂದೇ ಬಿಟ್ಟ, ಓಡ್ರು ಓಡ್ರು.
ನಾನಂತರೂ ಎಸ್ಕೇಪ್.
ಲೇ ನೋಡ್ರಲ್ಲ, ಎಷ್ಟ್ ಜೋರ ಓಡಕ್ ಹಚ್ಚಿದ್ರು ಅವ್ರಿಬ್ರು. ನಮ್ಮನ್ ಸಿಕ್ಸ್ ಹಾಕ್ತಾರೆ ಕಣ್ರೆ ಇವ್ರು. ಓಡೋದ್ರಲ್ಲ, ಓಡ್ರಲ್ಲ ನೀವು. ವಾ ಲೇ ನನಗ್ ಬಾಯ್ದಲ್ಲಿ ಎಲ್ಲ ಇಲ್ಲೇ ಆಗಿ ಹೋಗ್ಬಿಡ್ತು ಕಣೋ ಸುಸು, ನನ್ ಕೈಲಿ ಓಡಕ್ ಆಗ್ತಾ ಇಲ್ಲ ಕಣೋ. ಲೇ ನಡಿಲೇ, ಹಂಗೆ ನಿಂತ್ಕೊಂಡ್ರೆ ಅವ ಅಣ್ಣ ನಮ್ಮಿಬ್ಬರನ್ನ ಹಿಡ್ಕೊಂಡ ಅಷ್ಟೇ. ನೋಡಿಲ್ಲ ಬೇಗ.
ಲೇ ನಿಂತ್ಕೊಳ್ರ, ತೋಟಕ್ಕೆ ನುಗ್ಗಿ ಕಾಯಿ ಹರಿತಿದ್ದೀರ ನಾನು ಮಕ್ಕಳ್ರ.
ಅಣ್ಣ ಬಂದೇ ಬಿಟ್ಟೆ ಕಣೋ. ಲೇ ಅಣ್ಣ ಬಂದೇ ಹಿಡ್ಕೊಂತಾನೆ ಕಣೋ, ಏನೋ ಮಾಡೋದು ಇವಾಗ?
ಲೇ ನಾನು ಮಕ್ಕಳ್ರ, ಎಷ್ಟು ಧೈರ್ಯ ಇದ್ರೆ ತೋಟಕ್ಕೆ ನುಗ್ಬಿಟ್ಟು ಕಾಯಿ ಹರಿತೀರಾ? ಆ ಇಷ್ಟು ಚೋಟ್ ಚೋಟ್ ಹರಿದಿರ, ತೋಟಕ್ಕೆ ನುಗ್ಗಿ ಕಾಯಿ ಹರಿದ್ ಕಲ್ತೀರ? ಬರ್ತೀನಿ ತಡ್ರಿ ನಿಮ್ಮ ಅಪ್ಪ ಅವನ ಹತ್ರ, ನಡ್ರಲ್ಲ ನಿಮ್ಮ ಅಪ್ಪ ಅವನ ಹತ್ರ.
ಹ್ಞೂ ಅಣ್ಣ ಬಿಟ್ಬಿಡೋಣ, ನಮ್ದೇನು ತಪ್ಪಿಲ್ಲ, ನಾವೇನು ಮಾಡಿಲ್ಲ ಅಣ್ಣ. ಅಣ್ಣ ನಮ್ಮನ್ ಬಿಟ್ಬಿಡೋಣ ಅಣ್ಣ, ನಂದೇನು ತಪ್ಪಿಲ್ಲ ಅಣ್ಣ. ಅಣ್ಣ ಬಿಟ್ಬಿಡೋಣ, ನಮ್ಮ ಅಪ್ಪ ಅಮ್ಮ ಹತ್ರ ಕರ್ಕೊಂಡು ಹೋಗ್ಬೇಡ ಕಣಣ್ಣ. ಅಣ್ಣ ಬಿಟ್ಬಿಡೋಣ ನಮ್ಮನ್ನ. ಅಣ್ಣ ನಂದೇನು ತಪ್ಪಿಲ್ಲ ಕಣಣ್ಣ, ಎಲ್ಲ ಆ ಶಂಕರಂದಯ. ಆ ಶಂಕರನೇ ತೋಟಕ್ಕೆ ನುಗ್ಗನ ಬರೋಕ ಹಾಕಿಳಣ ಅಂತ ಹೇಳಿದ್ದು. ಅವನೇ ಈಗ ಎಸ್ಕೇಪ್ ಆಗಿದ್ದಾನೆ, ನಮ್ದೇನು ಇಲ್ಲ ಅಣ್ಣ, ಅವನೇ ಅಣ್ಣ ಎಲ್ಲ ಮಾಡಿದ್ದು.
ಹಾ, ಆ ಶಂಕರನ ಹಿಡಿತೀನಿ ತಡಿ. ಫಸ್ಟ್ ನಿಮ್ಮಿಬ್ಬರನ್ನು ನಿಮ್ಮ ಅಪ್ಪ ಅವನ ಹತ್ರ ನಿಲ್ಲಿಸ್ಬಿಟ್ಟು ಆಮೇಲೆ ಆ ಶಂಕರನ ಹಿಡಿತೀನಿ. ನಡ್ರಲ್ಲ ಊರ್ ಕಡೆ ನಡ್ರ.
ನಾ ನಿನ್ ಕಾಲಿಗೆ ಬೀಳ್ತೀನಿ ಕಣಣ್ಣ, ಬೇಡ ಕಣಣ್ಣ, ಅಣ್ಣ ನಮ್ ಬಿಟ್ಬಿಡೋಣ ಅಣ್ಣ, ಅಣ್ಣ ಬಿಡೋಣ.
ಅಣ್ಣ ಇಲ್ಲ ಪಣ್ಣ ಇಲ್ಲ, ತೋಟಕ್ಕೆ ನುಗ್ಗಿ ಕಾಯಿ ಕೇಳ್ದಾಗ ಎಲ್ಲೋಗಿತ್ರೋ? ಈಗ ಹಣ ಬಿಟ್ಬಿಡೋಣಂತೆ. ನಿಮ್ಮ ನಿಂಗೆ ಸುಮ್ಮನೆ ಬಿಟ್ಬಿಟ್ರೆ ಇದೇ ಬುದ್ಧಿ ಕಲಿತೀರ ಮತ್ತೆ. ನಿಮ್ಮನಿಗೆ ಸರ್ಯಾಗಿ ಬೆಂಡೆತ್ತಿದ್ರೇನೆ ಇನ್ನೊಂದ್ಸಲ ಈ ಕಡೆ ಬರೋದಿಲ್ಲ ನೀವು. ನಡ್ರಿ.
ಇವಣ್ಣ ನಮ್ಮ ಅಪ್ಪ ಅವನ ಹತ್ರ ಕರ್ಕೊಂಡೋಗಿ ನಂದೇನು ತಪ್ಪಿಲ್ಲ, ಬರಲ್ಲ ಬೇಡ ಅಂತ ಹೇಳ್ದಾನೆ ನಾನು. ಈಗ ನಾನೇ ಕೊನೆಗೆ ಸಿಕ್ಕಾಕೊಂಡಂಗಾಯ್ತು. ನಾನು ಯಾಕಾದ್ರೂ ಇವ್ರ ಜೊತೆ ಬಂದು.
ಕಿಸ್ ಎದ್ಬಿಟ್ಟು ನೋಡ್ರಲ್ಲ ಗಡಗಡ.
ಲೇ, ನಾವ್ ಹೆಂಗೋ ತಪ್ಪಿಸ್ಕೊಂಡ್ ಬಂದ್ಬಿಟ್ವಿ. ಆ ನನ್ ಮಕ್ಳು ಸಿಕ್ಕಾಕೊಂಡ್ಬಿಟ್ರಲ್ಲೋ, ಏನೋ ಮಾಡೋದು ಇವಾಗ?
ನೀನೇ ನನ್ನ ಮಗನೇ, ಎಲ್ಲರನ್ನೂ ನೋಡ್ಕೊಂತೀನಿ ನೋಡ್ಕೊಂತೀನಿ ಅಂತ ಕರ್ಕೊಂಬಂದು ಪಾಪ ಅವ್ರನ್ನ ಸಿಗಾಕ್ಸ್ಬಿಟ್ಟು ಈಗ ಹೆಂಗೆ ಎಸ್ಕೇಪ್ ಆಗ್ತಾಯಿದೀಯ ನೋಡು.
ನಾನೇನ್ ಮಾಡಿದ್ನ? ಗಡಗಡ ಓಡ್ ಬರಲ್ಲ ಅಂತಂದ್ರೆ ಅವ್ರು ಎದ್ರುಕೊಂಡ್ರು, ಅಲ್ಲೇ ನಿಂತ್ಕೊಂಡ್ರೆ ನಾನೇನ್ ಮಾಡಕತ್ತದೆ?
ಈಗ ನನ್ನ ಮಕ್ಕಳು ಸಿಕ್ಕಾಕೊಂಡರೆ ಬಾಬಾ, ನಾವ್ ಹಿಂಗೆ ಓಡೋದ್ರೂ ಆಮೇಲೆ ಯಾರ್ಯಾರು ಹೋಗಿದ್ವಿ ಅಂತ ಎಲ್ಲರೂ ಹೇಳ್ತಾನ ಅವನು. ಅವಾಗಂತೂ ಕರೆದೇ ಕರೀತಾರೆ, ಸಿಗಾಕೊಂತೀವಿ ಬಾ.
ಇದೇನ್ಲ ಹಿಂಗಾಗೋಯ್ತು? ಏನೋ ಮಾವಿನ ತಿನ್ನ ನಾನು ಆಸೆಗೆ ಹೋದ್ರೆ ಹಿಂಗಾಗೋಯ್ತಲ್ಲೋ.
ಮಾವಿನಹಣ್ಣು ತಿನ್ನೋ ಆಸೆ? ಹ್ಞೂ, ಈಗ ತಿನ್ನಂತ ಬಾ ಮಾವಿನಹಣ್ಣು ರುಚಿ ರುಚಿಯಾಗಿ. ಅವಣ್ಣ ಮನೆ ಬಾಗ್ಲಿಗೆ ಬಂದು ಕೊಟ್ಟೊಕ್ಕನೆ, ತಿನ್ನಂತ ಬಾ.
ಏ ಏನ್ಲ ಹಿಂಗ್ ಹೇಳ್ತೀಯಾ, ಎದುರಿಸ್ತೀಯಲ್ಲೋ? ನಮ್ಮಪ್ಪ ಹಿಂಗ್ ಗೊತ್ತಾದ್ರೆ ಕಾಲ್ ಮುರಿತನ್ ಕಣೋ ಯಪ್ಪ.
ಓ, ತೋಟಕ್ಕೆ ನುಗ್ಗಕ್ಕಿಂತ ಮುಂಚೆ ಎಲ್ಲೋಗಿತ್ತಪ್ಪ ಈ ಭಯ?
ಏನೋ ನಿನ್ನೆ ಮಾವಿನ ತಿಂದಿದ್ನಪ್ಪ, ಎಲ್ಲರೂ ತಿಂತಾರಲ್ಲ ಅನ್ನೋ ಆಸೆಯಿಂದ ಹೇಳಿದ್ನಪ್ಪ.
ಪಾಪ ಎಲ್ಲರೂ ಎಷ್ಟು ಚೆನ್ನಾಗಿ ಕ್ರಿಕೆಟ್ ಆಡ್ಕೊಂಡು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇದ್ರು. ಎಲ್ಲರನ್ನೂ ತಂದು ಇಲ್ಲಿ ಸಿಕ್ಸ್ ಹಾಕ್ಬಿಟ್ಟೆಲ್ಲ ನೀನೀಗ. ಪಾಪ ಅವ್ರು ಏನು ಮಾಡ್ಬೇಕೀಗ?
ಏನೆಲ್ಲ ನಾನು ಒಬ್ಬನೇ ತಪ್ಪು ಅನ್ನಂಗೆ ಹೇಳ್ತಾನೆ ಇವನೊಬ್ಬ. ಏಯ್ ನಡಿಲ, ನಾನೊಬ್ನೇ ಇಲ್ಲ ತಪ್ಪು ಮಾಡಿದ್ದು, ನಿಮ್ಮನ್ನೆಲ್ಲ ಕೇಳಿಲ್ಲ. ಬರ್ತೀವಿ ಅಂತೆಲ್ಲ ಅನ್ನೋದಕ್ಕೆ ನೀವೆಲ್ಲ ಹ್ಞೂ ಅಂದ್ಮೇಲೆ ತಾನೇ ಹೋಗಿದ್ದು. ನಾನೇ ನಿಮ್ಮನ್ನೆಲ್ಲ ಬಲವಂತವಾಗ ಹೇಳ್ಕೊಂಡು ಹೋದೆ.
ಹ್ಞೂ ಸರಿ ಬಾರಪ್ಪ, ತಪ್ಪು ಮಾಡಿದ್ಮೇಲೆ ಎಲ್ಲರೂ ಹಿಂಗೆ ಮಾತಾಡೋದು.
ಲೇ ಗಡಗಡ ನಡ್ರಲ್ಲ.
ಅಣ್ಣ ಬಿಟ್ಬಿಡೋಣ ಅಣ್ಣ. ಅಣ್ಣ ಕೈ ಮುಗಿತೀವಿ, ಬಿಟ್ಬಿಡೋಣ ಅಣ್ಣ, ಪ್ಲೀಸ್ ಅಣ್ಣ. ನಮ್ಮಪ್ಪ ನಮ್ಮವ್ವಗೆ ಹೇಳ್ಬೇಡಣ, ಹೊಡಿತಾರಣ ಅಣ್ಣ.
ಲೇ ಸುಮ್ಮನೆ ನಡ್ರಲ್ಲ. ಅಲ್ಲಿಂದ ಒಂದು ಒದೇನು ಬಿಡ್ದಂಗೆ ಕರ್ಕೊಂಬಂದಿದ್ದೀನಿ. ಇವಾಗ ಹಿಂಗೆ ಆಡಿದ್ರೆ ಅಂದ್ರೆ ಇಲ್ಲೇ ಹೊಡಿತೀನಿ ರೋಡಲ್ಲಿ ಮಾಡಿರೋ ತಪ್ಪಿಗೆ.
ಅಣ್ಣ ಬೇಡ ಕಣಣ್ಣ, ಹೊಡಿಬೇಡ ಕಣಣ್ಣ, ಬೇಡ.
ಏ ಇದೇನ್ರಲ್ಲ ನಿಮ್ಮ ಮನೆ? ಕರೀಲ್ಲ ನಿಮ್ಮವ್ವ ನಿಮ್ಮಪ್ಪನ ಕರೀಲ್ಲ. ಏ ಯಾರಿದ್ದೀರಪ್ಪ ಒಳಗೆ? ಸ್ವಲ್ಪ ಹೊರಗೆ ಬರ್ತೀರಾ?
ಹ್ಮ್ ಅಣ್ಣ ಬೇಡ ಕಣಣ್ಣ, ಕರಿಬೇಡ ನಮ್ಮ ಅವ್ವನ. ನಮ್ಮ ಅವ್ವ ನೋಡಿದ್ರೆ ನಮ್ಮನ್ನ ಹಂಗೊಡಿಯಲ್ಲಣ್ಣ ಅಣ್ಣ.
ಯಾರಾದ್ರೂ ಮನೆ ಗಡಗಡ ಬರ್ರವ ಹೊರಗೆ, ಕೂಗೋದ್ ಕೇಳಿಸಲ್ಲೇನು?
ಯಾರಪ್ಪ ನೀನು? ಯಾಕಂಗ್ ಕೂಗ್ತಾ ಇದೀಯಾ? ಏ, ಏನಾತ್ರ ನಿಮಗೆ? ಯಾಕೆ ಅಳ್ತಾ ಇದೀರಿ ನೀವು? ಹ್ಮ್, ಅವ್ವ. ಹ್ಮ್. ಏ ಏನಾತು ಅಂತ ಹಿಂಗ್ ಬಾಯ್ ಬಿಟ್ರಿ ಸರಿ, ಒಬ್ಬೊಬ್ಬರನ್ನು ಸೆಳೆದು ಬಿಡ್ತೀನಿ.
ಏನಾಗೈತೆ ಅಂತ ಹೆಂಗ್ ಹೇಳ್ತಾರವ ಮಾಡಿರೋ ತಪ್ಪನ್ನ?
ನೀನ್ ಯಾರಪ್ಪ? ನಮ್ಮ ಮಕ್ಳು ಏನ್ ತಪ್ಪು ಮಾಡಿದ್ದಾರೆ?
ನಿಮ್ಮ ಮಕ್ಳು ಏನ್ ತಪ್ಪು ಮಾಡಿದಾರ ಅಂತ ಕೇಳು, ಅವಕ್ಕೆ ಹೇಳ್ತವೆ. ತಪ್ಪು ಮಾಡೋದು ಗೊತ್ತೈತೆ, ಹೇಳೋದು ಗೊತ್ತಿರಲ್ಲೇನೋ ಅವಕ್ಕೆ ಕೇಳು.
ಲೇ ಯಾವನೋ ಒಬ್ಬಿಗೆ ಬಾಯ್ ಬಿಟ್ರೆ ಸರಿ. ಯಾಕ್ಲಾ ಏನಾತ್ಲಾ ಹೇಳ್ರ ಗಡಗಡ. ಅವಣ್ಣ ಹೆಂಗ್ ಮಾತಾಡಕತ್ತಿದ್ದಾನೆ, ಅದೇನಾತು ಅಂತ ಹೇಳಿದ್ರೆ ಸರಿ ನೋಡ್ರಿ ಈಗ. ಅವ ನಮ್ದೇನು ತಪ್ಪಿಲ್ಲ ಕಣವ, ನಾವೇನು ಮಾಡಿಲ್ಲ ಕಣವ. ಅವ ನಾವೇನು ತಪ್ಪು ಮಾಡಿಲ್ಲ ಕಣವ. ನಮ್ಮ ಪಾಡಿಗೆ ನಾವು ಕ್ರಿಕೆಟ್ ಆಡ್ಕೊಂತ ಇದ್ವಿ ಅಲ್ಲಿ ಗ್ರೌಂಡಲ್ಲಿ. ಅವನು ಶಂಕರದನಲ್ಲ, ಅವನು ನಮ್ಮನ್ನೆಲ್ಲ ಬರಲೇ ಮಾವಿನಕಾಯಿ ಕಿತ್ಕೊಂಬರೋಣ ಅಂತ ತೋಟಕ್ಕೆ ಕರ್ಕೊಂಡು ಹೋದ ಕಣವ. ಅಲ್ಲಿ ತೋಪ್ನಲ್ಲಿ ನಾವೇನು ಕೇಳಲಿಲ್ಲ ಕಣವ, ಮಾವಿನಕಾಯಿ ಎಲ್ಲ ಅವನೇ ಕಿತ್ತು ದುಂಡಿಗೆ ಹಾಕಿದ್ದ. ಹೊತ್ಕೊಂಡು ಹೋಗೋ ನಡ್ರಲ್ಲ ಅಂತ ಹೊತ್ಕೊಂಡ್ ಬರ್ತಿದ್ದ ಕಣವ. ಹಾ ಅಷ್ಟೊತ್ತಿಗೆ ಈ ಅಣ್ಣ ಬಂದ್ಬಿಟ್ಟು ಅವರಿಬ್ರು ಓಡೋಗ್ಬಿಟ್ರು. ನಮ್ಮನ್ನ ಹಿಡ್ಕೊಂಬಂದತೆ. ನಾವೇನು ತಪ್ಪೇ ಮಾಡಿಲ್ಲ, ನಾವು ಒಂದು ಮಾವಿನಕಾಯಿನೂ ಅರ್ದಿಲ್ಲ ಕಣವ, ಎಲ್ಲ ಅರ್ದಿದ್ದು ಆ ಶಂಕರನೇ. ಯಾ ಶಂಕರ್ಲ? ಅವನೇ ಆ ಗಿರ್ಜಕ್ಕನ ಮಗ ಶಂಕರನ? ಹ್ಞೂ ಕಣವ, ಅವನೇಯ. ನನ್ನ ಮಕ್ಕಳ್ರ ಎಷ್ಟು ಸಲ ಹೇಳಿದಿನ್ರೋ ನಿಮಗೆ, ಆ ಶಂಕರನ್ ಜೊತೆ ಸೇರ್ಬೇಡ್ರಿ, ಅವನ್ ಸರಿ ಇಲ್ಲ ಅಂತ ಹೇಳಿದ್ರು ಮತ್ತೆ ಅವನ ಜೊತೆ ಸೇರಿ ಹಿಂಗ್ ಮಾಡ್ಕೊಂಬಂದಿರ ನೀವು? ಆ ಅವ ನಾವ್ ಬರಲ್ಲ ಅಂದ್ವಿ ಕಣವ, ಬಲವಂತವಾಗಿ ಕರ್ಕೊಂಡು ಹೋದ ಬರ್ರೋ ಬರ್ರೋ ಅಂತಂದು. ಬರ್ರೋ ಅಂತ ಕರೆದು ಬಿಟ್ನಂತೆ, ಇವ್ನು ಹೋಗ್ಬಿಟ್ರಂತೆ. ಈಗ ಅನ್ಭವಿಸೋದ್ ಹೆಂಗೈತೆ? ಮೊದ್ಲೇ ಯಾ ಹೇಳ್ದರ್ ಮಾತು ಕೇಳ್ಬೇಕು, ಅಂತ ಜೊತೆ ಸಂಘ ಮಾಡ್ಬೇಡ್ರಿ ಸೇರ್ಬೇಡ್ರಿ ಅಂದ್ರೆ ಹಾ ಅದೇ ಮಾಡ್ತೀರಾ ಮತ್ತುವ. ಈಗ ಸೇರ್ ಕುತ್ಕೊಂಡಿರ, ಈಗ ಅನ್ಭವಿಸ್ರಿ. ವಾ ತಪ್ಪಾತು, ಕ್ಷಮಿಸ್ಬಿಡವ, ನಾವ್ ಇನ್ನೊಂದ್ಸಲ ಅವನ ಜೊತೆಗೆ ಹೋಗಲ್ಲ. ಈ ಅಣ್ಣನಿಂದ ಹೆಂಗಾರ ಮಾಡಿ ಬಿಡ್ಸವ.
ಏನಪ್ಪ ನೀನು ಮಾವಿನಕಾಯಿ ಹರಿದ್ ಕಿತ್ತಾಕಿರನ್ ಬಿಟ್ಬಿಟ್ಟು ಏನು ಗೊತ್ತೇ ಇಲ್ದರ ಪಾಪ ಹುಡುಗರ್ನ ಹಿಡ್ಕೊಂಡ್ ಬಂದಿದ್ಯಲ್ಲ, ನಿನಗೆ ಗೊತ್ತಾಗಲ್ಲ ನಿನಗೆ?
ಹ್ಞೂ, ನಿನ್ನ ಮಕ್ಕಳು ತುಂಬ ಪಾಪದವರು, ಅದಕ್ಕೆ ಸಿಕ್ಕಾಕೊಂಡಿದ್ದು. ಹಾ, ತಪ್ಪು ಮಾಡಕ್ಕಾರ ಏನೂ ಕಾಣಲ್ಲ, ಎಲ್ಲ ಮಾಡಾದ್ಮೇಲೆ ಪಾಪದವ್ರಂತೆ ಪಾಪದವ್ರು. ಹಾಂ, ಇದನ್ನೇ ಹೇಳ್ಬಿಡವ ನೀನು. ಆ ನನ್ನ ಮಕ್ಕಳು ಯಾರು ಶಂಕರ ಪಂಕ್ರ ಹಿಡಿತೀನಿ ನೋಡು ಅವ್ರ ಮನೆ ಹತ್ರ. ನೀ ಹೋಗೀಗ ನನ್ನ ಮಕ್ಕಳನ್ನ ನಿನ್ನ ಮಕ್ಳಿಗೆ ಸ್ವಲ್ಪ ಬುದ್ಧಿ ಹೇಳೋದು ಕಲ್ತ್ಕ. ಹಾಂ, ಇದೇನೋ ಹೇಳ್ಕೊಟ್ಟಿರೋದು, ಇನ್ನೊಬ್ರು ತೋಟಕ್ಕೆ ನುಗ್ಗಿ ಮಾವಿನಕಾಯಿ ಕಿತ್ಕೊಳ್ಳೋದ. ಹಾಂ, ಸ್ವಲ್ಪ ಬುದ್ಧಿ ಹೇಳಿ ಮನೆಗೆ ಇಟ್ಕೊಳ್ರಿ ನಿಮ್ಮ ಮಕ್ಳುಗಳ್ನ. ಹಾಂ, ಏನು ಬುದ್ಧಿ ಕಳ್ಸಿದಿರೋ ಏನೋ, ಇನ್ನೊಬ್ರು ತೋಟಕ್ಕೆ ನುಗ್ಗದ. ಇನ್ನೊಂದ್ಸಲಿ ಏನಾದರೂ ನಿಮ್ಮ ಮಕ್ಳು ಏನಾದ್ರು ತೋಟದ ಹತ್ರ ಕಂಡ್ರು ನೋಡು, ಮತ್ತೆ ಇವತ್ತೇನೋ ಮನೆ ಕರ್ಕೊಂಬಂದಿದ್ದೀನಿ, ಅಲ್ಲೇ ಮರ ಕಟ್ಟೆ ಹಾಕಿ ಹೊಡಿತೀನಿ ನಿನ್ನ ಮಕ್ಕಳನ್ನ. ಹುಷಾರಾಗಿ ನೋಡ್ಕ ನೋಡು ಮತ್ತೆ.
ನಿಮ್ಮಿಂದಾಗಿನ ಯಾರ ಹತ್ರ ಬೈಸ್ಕೋಬೇಕು ನನ್ರು? ನಡ್ರಿರ ಒಳಗೆ ನಿಮ್ಗೆ ಐತಿ. ಹಾ ಬೋಳಿ ಮಕ್ಕಳ, ಹಾ ಅವ್ರ ಜೊತೆ ಸೇರ್ಬೇಡ ಇವ್ರ ಜೊತೆ ಸೇರ್ಬೇಡ ಅಂತ ಹೇಳಿದ್ರು ಮತ್ತು ಅವ್ರ ಜೊತೆ ಸೇರಿ ಜನರಿಗೆಲ್ಲ ನನ್ನ ಮಾನ ಮರ್ಯಾದೆ ತೆಗಿತೀರ ನೀವು. ಆ ನಡ್ರಿ ಐತಿ ನಿಮಗೆ ಇಬ್ರಿಗೂ ಮಾರಿ ಹಬ್ಬ ಇವತ್ತು. ಅವ ಬೇಡ ಕಣವ, ಏನು ಮಾಡ್ಬೇಡ ಕಣವ, ತಪ್ಪಾತು ಕಣವ, ಇನ್ನೊಂದ್ಸಲ ಹಂಗೆ ಮಾಡಲ್ಲ ಕಣವ, ಅವ ಹೊಡಿಬೇಡ ಕಣವ. ಅವ ನಂದೇನು ತಪ್ಪಿಲ್ಲ ಕಣವ, ನಾನು ಮೊದ್ಲಿಗೆನೆ ಬೇಡ ಕಣ್ರಲ್ಲ ಹೋಗೋದು ಇದೆಲ್ಲ ತಪ್ಪು ಅಂತ ಹೇಳ್ದೆ ಕಣವ. ಆದ್ರೂ ಇವರೆಲ್ಲ ಹೋದ್ರು, ಜೊತೆಗೆ ನನ್ನನ್ನು ಏ ಏನೂ ಆಗಲ್ಲ ಬಾರ್ಲ ನಾವಿದೀವಿ ಅಂತ ಕರ್ಕೊಂಡು ಹೋದ್ರು ಕಣವ. ನಂದು ಏನು ತಪ್ಪಿಲ್ಲ, ನಾನು ಸುಮ್ಮನೆ ಅಲ್ಲಿ ನಿಂತ್ಕೊಂಡಿದ್ದೆ ಕಣವ ಅಷ್ಟೇಯ. ಏಯ್ ಹೋದ್ಮೇಲೆ ಸುಮ್ಮನೆ ನಿಂತಿದ್ರೇನು ಬಿಟ್ರೇನು, ತಪ್ಪು ಮಾಡ್ದಂಗ್ಲೆ ಕಣ್ಲ ಅದು. ನಿಮ್ಮನ್ನ ಹಿಂಗೆಲ್ಲ ಬಿಟ್ರೆ ಸರಿ ಹೋಗಲ್ಲ, ಎರಡ್ ಸರ್ರೆಗ್ ಬಿಟ್ರೆ ಇನ್ನೆಂದೆಂದೂ ಆ ಕಡೆ ತಿರುಗಿ ನೋಡಿರಲ್ಲ ಶಂಕರ ಅಂತ ಹೇಳ್ಬಿಟ್ಟು, ಅವಾಗ್ಲೇ ಬುದ್ಧಿ ಕಲಿಯೋದು ನೀವು. ಹ್ಮ್ ಅವ ಬೇಡವ, ಹೊಡಿಬೇಡ ಕಣವ, ಅವ ಹೊಡಿಬೇಡವ, ಅವ ಹೊಡಿಬೇಡ ಕಣಿ. ಮಕ್ಕಳ್ರ ಇನ್ನೊಂದ್ಸಲಿ ಒಕ್ಕಿರ ಅಲ್ಲಿ ಒಕ್ಕಿರನ್ರು ಒಕ್ಕಿರ ಇನ್ನೊಂದ್ಸಲ್ರಿ ನಿಮ್ಗೆ ಐತ್ ನೋಡಿ. ಇನ್ನೊಂದ್ಸಲಿ ಅಲ್ಲಿ ಕಾಲಿಡ್ರಿ, ನಿಮ್ ಕಾಲ್ ಮುರಿದು ಬಿಡ್ತೀನಿ. ನಡ್ರ ಒಳಕ್ಕೆ, ಹಾ ನಡ್ರಲೇ, ನಡ್ರಲ್ಲ ಒಳಕ್ಕೆ, ನೋಡ್ರು ಹೊರಗಡೆ ಕಾಲಿಟ್ರೆ ಕಾಸು ಹೇಳ್ಬಿಡ್ತೀನಿ. ನಡ್ರ ಒಳಕ್ಕೆ.
ಯಾರಮ್ಮ ಯಾರಿದ್ದೀರಿ ಒಳಗಡೆ? ಹೊರಗೆ ಬರ್ರಿ ಸ್ವಲ್ಪ.
ಯಾರಪ್ಪ ನೀನು? ಯಾಕಂಗ್ ಕಿರಿಸ್ತಾ ಇದೀಯ? ಏನಾತು? ಏನಾಗ್ಬೇಕಾಗಿತ್ತು?
ಶಂಕರ ಅಂದ್ರೆ ನಿನ್ ಮಗನೇನವ? ಕರಿಯವನ ಹೊರಕ್ಕೆ.
ಯಾಕಪ್ಪ ಏನಾತು? ಏನ್ ಮಾಡ್ದವ್ನು?
ಏನ್ ಮಾಡ್ದ ಅಂತ ಹೇಳ್ತೀನಿ, ಫಸ್ಟ್ ಹೊರಗೆ ಕರಿಯವನ್ನ.
ಲೇ ಶಂಕ್ರ್ಯಾ, ಶಂಕ್ರ್ಯಾ ಹೊರಗ್ ಬಾರ್ಲೇ.
ಹಾ ಬಂದೆ ಕಣವ. ಈ ಅಮ್ಮ ಹಿಂಗ್ ಕಿರಿಚ್ತೈತೆ ಅಂದ್ರೆ ಹೊರಗಡೆ ಆ ಅಣ್ಣನೇ ಬಂದಿರ್ಬೇಕು. ಹಾ ಈ ಅಣ್ಣನೇ ಬಂದನಲ್ಲಪ್ಪ, ಈಗೇನ್ ಚಾಡಿ ಹೇಳ್ತಾನೆ ಏನು ಅಮ್ಮನ ಹತ್ರ? ಲೇ ಶಂಕರ, ಏನ್ ಮಾಡ್ ಬಂದಿಯೋ? ಈ ಅಣ್ಣ ಯಾಕೆ ನಿನ್ ಹುಡ್ಕೊಂಡ್ ಬಂದದಾನೆ? ನಾನೇನು ಮಾಡಿಲ್ಲ ಕಣವ, ನನ್ಗೇನು ಗೊತ್ತಿಲ್ಲ ಕಣವ. ಏನಪ್ಪ ನನ್ ಮಗ ಏನು ಮಾಡಿಲ್ಲ ಅಂತಲ್ಲ, ಏನು ಕುಡ್ಕೊಂಡ್ ಬಂದಿಯ ಅವನ್ನ? ಏನ್ ಮಾಡಿದಾನೆ ಹೇಳು.
ಏನ್ಲಾ ಏನು ಮಾಡಿಲ್ಲ ಅಂತ ಹೇಳ್ತೀಯ? ಮಾಡೋದೆಲ್ಲ ಮಾಡ್ಬಿಟ್ಟು ಬಂದ್ಬಿಟ್ಟಿಲ್ಲಿ ಏನು ಮಾಡಿಲ್ಲ ಅಂತ ಹೇಳ್ತಾ ಇದೀಯಾ?
ನಾನೇನ್ ಮಾಡಿದೀನೋ? ನಾನೇನು ಮಾಡಿಲ್ಲ. ಏನಾಗಬೇಕಾಗಿತ್ತು ನಿಮಗೆ? ಅವನೇನು ಮಾಡಿಲ್ಲ ಅಂತ ಹೇಳ್ತದನಲ್ಲಪ್ಪ, ಏನ್ ಮಾಡಿದಾನ ಅವನಂತದ ಹಂಗ್ ಬೈತಾ ಇದೀಯ?
ನಿನ್ ಮಗ ಹುಡುಗರ್ನೆಲ್ಲ ಕೂಡ್ಸ್ಕೊಂಡು ಮಾವಿನ ತೋಟಕ್ಕೆ ನುಗ್ಗಿ ಒಂದ್ ಬುಟ್ಟಿ ಮಾವಿನಕಾಯಿ ಕಿತ್ತಾನೆ ಕೇಳು.
ಹೌದೇನ್ಲ? ಅವ್ರು ಹೇಳ್ತಿರೋದು ನಿಜ ಏನ್ಲ? ಅಮ್ಮ ಇಲ್ಲ ಕಣವ, ಅವಣ್ಣ ಸುಳ್ಳು ಹೇಳ್ತೈತೆ. ನಾ ಯಾವ ತೋಟಕ್ಕೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಅವಣ್ಣ ಸುಳ್ಳು ಹೇಳ್ತೈತೆ.
ಆ ಸುಳ್ಳು ಹೇಳ್ತಿದೀನ? ಕರ್ಕೊಂಬರ್ಲ ನಿನ್ ನಾಲ್ಕು ಜನ ಗೆಳೆಯಂದ್ರನ? ಅವ್ರಿಗೀಗ ಬಿಸಿ ಮುಟ್ಸ್ ಬಂದಿದ್ದೀನಿ, ಕರೀಲ ಅವ್ರನ್ನ.
ಏನ್ಲ ಅವ್ರು ಹೇಳ್ತಿರೋದು ನಿಜ ಏನ್ಲ? ಅವ ಅದು ಅವ ಬೈಬೇಡ ಕಣವ ಅವ. ಏನ್ಲಾ ಏನಾತು ಅಂತ ಕರೆಕ್ಟಾಗಿ ಹೇಳಿದೆ ಸರಿ, ಈಗ ನೋಡ್ ನೀನ. ಅವ ಏನು ಇಲ್ಲ ಕಣವ, ಅವ ನಾನಲ್ಲ ಕಣವ, ಎಲ್ಲ ಹುಡುಗರು ಸೇರ್ಬಿಟ್ಟು ತೋಟಕ್ಕೆ ಹೋಗೋಣ ಅಂತ ಹೋಗಿದ್ವಿ ಕಣವ ಮಾವಿನ ತೋಪಿಗೆ. ನಿನ್ನೆ ಅಪ್ಪಯ್ಯ ತಂದಿತ್ತಲ್ಲವ ಒಂದ್ ಮಾವಿನಕಾಯಿ, ಅದು ಅಲ್ಲೇದೇ ಇರ್ಬೋದೇನೋ ಅಂತ ಅನ್ಕೊಂಡು ಆ ಮಾವಿನ ತೋಪಿಗೆ ನುಗ್ಗಿ ಮಾವಿನ ಹಣ್ಣ ತಗೊಂಡು ತಿನ್ನನ್ ಬರ್ರ ಅಂತ ಹುಡುಗರ್ನೆಲ್ಲ ಕರ್ಕೊಂಡು ಹೋಗಿದ್ ನಾನೇ ಕಣವ. ಅವ ತಪ್ಪಾಯ್ತು, ಇನ್ನೊಂದ್ಸಲ ಹಂಗ್ ಮಾಡಲ್ಲ ಕಣವ, ಕ್ಷಮಿಸ್ಬಿಡವ ಅವ, ಹೊಡಿಬೇಡ ಕಣವ ಅವ. ಎಲ್ಲ ನನ್ನ ಮಗನೇ ಓದ್ಕೊಂಡ್ ಬರ್ಕೊಂಡ್ ಮನೆಗ್ ಬಿದ್ದರು ಅಂತ ಹೇಳಿದ್ರೆ ಮಾವಿನ ತೋಪಿಗೆ ನುಗ್ಗಿ ಮಾವಿನಕಾಯಿ ಕೀಳಕ್ ಹೋಗಿದ್ದೆ ನನ್ನ ಮಗನೇ. ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ ನಿನಗೆ, ಇದೇ ಕತೆ ಆಗೋಯ್ತು ನಿನ್ನದು. ಹಿಂಗೆಲ್ಲ ಬಿಟ್ರೆ ನಿನಗೆ ಬುದ್ಧಿ ಬರಲ್ಲ. ಇದೇ ನಡಿ ಇವತ್ತು ನಿನಗೆ, ಒಳಗೆ ಇದೇ ನಡಿ ನಿನಗೆ, ಇವತ್ತು ಮಾಡ್ತೀನಿ ಇವತ್ತು ನಿನಗೆ. ಮಾಡೋದೆಲ್ಲ ಮಾಡ್ಬಿಟ್ಟು ಹೊಡಿಬೇಡ ಕಣವ ಅಂತೀಯ? ಹುಡುಗರ ಸಂಘ ಸೇರ್ಬಿಟ್ಟು ಹಾಳಾಗಿ ಹೋಗ್ಬಿಟ್ಟಿದೀಯ ನೀನು. ಮನೆಗೆ ಹೇಳಿದ ಮಾತು ಕೇಳ್ದಂಗಾಗಿದೀಯ ನೀನು. ನಿನಗೆ ಇವತ್ತು ಸರಿ ಬರಿ ಹಾಕಿದ್ರೇನೆ ಸರಿ ಹೋಗೋದು ನಿನಗೆ, ಇಲ್ಲಾಂದ್ರೆ ಬುದ್ಧಿ ಕಲಿಯಲ್ಲ ನೀನು. ನಿನಗಿದೆ ತಡೆಯೋ ನಿನಗೆ ಇವತ್ತು, ನಿಮ್ಮಪ್ಪಯ್ಯ ಬರ್ಲಿ ನಿನಗಿದೆ ಇವತ್ತು. ಅಣ್ಣ ಏನೋ ನನ್ನ ಮಗ ಬುದ್ಧಿಗೇಡಿ ನನ್ನ ಮಗ ತಪ್ಪು ಮಾಡ್ಬಿಟ್ಟದಾನೆ, ಕ್ಷಮಿಸ್ಬಿಡೋಣ. ಇನ್ನೊಂದ್ಸಲ ಈ ಥರ ಮಾಡ್ಕೊಂಡ್ಲಂಗೆ ನೋಡ್ಕೊಂತೀನಿ ಕಣ, ದಯವಿಟ್ಟು ಕ್ಷಮಿಸ್ಬಿಡೋಣ.
ಇನ್ನೊಂದ್ಸಲಿ ನಿನ್ ಮಗ ಏನಾದ್ರೂ ಬಂದು ತೋಟದ ಹತ್ರ ಏನಾರು ಕಾಣಿಸ್ಕೊಂಡ ಅಂದ್ರೆ ನಾ ಅಲ್ಲೇ ಮರ ಕಟ್ಟಾಕ್ ಹೊಡಿತೀನಿ ನಿನ್ ಮಗುನ. ಸರಿಯಾಗಿ ಬುದ್ಧಿ ಹೇಳ್ರಿ, ಒಳಗಿಟ್ಕೊಳ್ರಿ ಮಕ್ಳುಗಳ್ನ. ಹಿಂಗೆ ಕದಿಯ ಬುದ್ಧಿ ಯಾಕೆ ಕಲಿಸ್ತೀರಿ ನಿಮ್ಮ ಮಕ್ಳುಗಳಿಗೆ?
ನಾವೇ ಅವುಗಳಿಗೆ ಅದೇ ಬುದ್ಧಿ ಹೇಳ್ಕೊಡ್ತೀವಲ್ಲಣ್ಣ, ಹುಡುಗರ ಜೊತೆ ಸೇರ್ಕೊಂಬಿಟ್ಟು ಹಾಳಾಗಿ ಹೋಗಿದಾವೆ. ಏನೋ ಹುಡು ಬುದ್ಧಿಗಳು ಮಾಡಿದವ್ ತಗ, ಇನ್ನೊಂದ್ಸಲಿ ಹಿಂಗಾಗಲ್ದಂಗೆ ನೋಡ್ಕೊಂತೀವಿ.
ಹ್ಞೂ ಹ್ಞೂ ಇನ್ನೊಂದ್ಸಲಿ ಏನಾರ ಕಾಣಿಸ್ಕೊಳ್ಳಿ, ಅವಾಗೈತೆ. ಈಗ ಹೋಗ್ಲಿ ಹುಡುಗರು ಅಂತ ಬಿಡ್ತಿದೀನಿ, ಸುಮ್ಮನೆ ಹೋಗ್ತಾ ಇದೀನಿ. ಇನ್ನೊಂದ್ಸರಿ ಏನಾರ ತೋಟದ ಕಡೆ ಯಾವನಾರ ಕಾಣಿಸ್ಕೊಂಡ್ಲಿ ಆಗೈತೆ. ಯಾರು ಮನೆ ಕರ್ಕೊಂಬಂದ್ ಬಿಟ್ಟು ಬುದ್ಧಿ ಹೇಳ್ಸಲ್ಲ, ಅಲ್ಲೇ ಕಟ್ಟ್ಯಾಕ್ ಮರಕ್ಕೆ ಸರ್ಯಾಗಿ ಬಿಗಿತೀನಿ.
ಸರಿ ಕಣಣ್ಣ, ಇದೊಂದ್ಸಲಿ ತಪ್ಪಾತು ಕ್ಷಮಿಸ್ಬಿಡು. ಇನ್ನೊಂದ್ಸಲಿ ನನ್ನ ಮಗನ ಆ ಕಡೆ ಎಲ್ಲೂ ಕಾಣಿಸ್ಲ್ದಂಗೆ ನಾವು ನೋಡ್ಕೊಂತೀವಿ ಕಣಣ್ಣ, ಕ್ಷಮಿಸ್ಬಿಡು.
ಹ್ಞೂ ಹ್ಞೂ ಸರಿಯಾಗಿ ಬುದ್ಧಿ ಹೇಳಿ ಇಟ್ಕೊಳ್ರಿ ಮಕ್ಳುಗಳ್ನ. ಇಂಥದ್ದೇ ಕಲ್ತ್ಕೊಂತ ಹೋದ್ರೆ ಮುಂದೆ ದೊಡ್ಡವರಾದ್ಮೇಲೆ ಕಷ್ಟ ಆಕತ್ ನೋಡ್ರಿ.
ಹಾಳಾದವನೇ ಹಾಳಾದವನೇ, ಜನರಿದ್ರಿಗೆಲ್ಲ ಮಾನ ಮರ್ಯಾದೆ ತೆಗೇನು ಉಟ್ಬಿಟ್ಟಲ್ವೋ ನೀನು ನನ್ನ ಹೊಟ್ಟೆಗೆ. ನಡಿಲ ಒಳಗೆ, ಏನೋ ಎಷ್ಟು ಏನೇನು ಮಾಡಿ ಏನೇನು ಮನೆ ಬಾಗ್ಲಿ ತರ್ತೀಯೋ, ಮರ್ಯಾದೆ ಹೋಗುವಂಥ ಕೆಲಸ ನಾವು ನಡಿಲಲೇ ನಡಿಯೋ. ತಪ್ಪಾತು ಕಣವ, ಕ್ಷಮಿಸ್ಬಿಡವ. ಇನ್ನೊಂದ್ಸಲಿ ಹಿಂಗ್ ಮಾಡಲ್ಲ ಕಣವ, ಇನ್ನೊಂದ್ಸಲಿ ಯಾವ ತೋಟಕ್ಕೂ ಹೋಗಲ್ಲ ಕಣವ. ಅವ ಇದೆಲ್ಲ ಅಷ್ಟೇ, ಕ್ಷಮಿಸ್ಬಿಡವ. ಅವ ತಪ್ಪಾತವ, ಇನ್ನೊಂದ್ಸಲಿ ಹಿಂಗ್ ಮಾಡಲ್ಲವ. ನಡಿಲ ಒಳಗೆ ನಡಿಯೋ. ಇವತ್ ನಿನಗೆ ಬರೀ ಹೇಳಿದ್ರೆ ನಿನಗೆ ಸಮಾಧಾನ ಆಗೋದು. ನಡಿಯೋ, ಇನ್ನೊಂದ್ಸಲಿ ಯಾವತ್ತು ಹೊರಗಡೆ ಕಾಲಿಟ್ಟು ಬರು, ಹಂಗ ಬರೀ ಆಗ್ತೀನಿ. ನಡಿಯೋ ಒಳಗೆ. ಹುಡುಗರು ಸಂಘ ಸೇರ್ಬಿಟ್ಟು ಹಾಳಾಗಿ ಹೋಗ್ಬಿಟ್ಟ ಇವನು. ಇವನಿಗೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಸಣ್ಣನು ಸಣ್ಣನು ಅಂತ ಬಿಟ್ಕೊಂಬಂದಕ್ಕೆ ದೊಡ್ಡದಾಗ್ಬಿಡ್ತು ಇಲ್ಲಿವರೆಗೂ. ಇನ್ನು ಸಣ್ಣನು ಅಂತ ಬಿಟ್ಕೊಂಡ್ರೆ ಇನ್ನೇನ್ ತಲೆಗೆ ತರ್ತಾನೆ ಏನು ಇವನಿಗೈತಿ. ಇವನಿಗೆ ಇವತ್ತು ಮಾರಿ ಹಬ್ಬ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.